ಹ್ಮ್
ನಾ ಸಿಗುತ್ತೇನೆ, ಮುಂದೆ ಬರ್ತೀನಿ.
ಹ್ಮ್
ಚಂದ್ರಶೇಖರ ಒಡೆಯರ್ ಸ್ವಾಮಿಗಳು ಅಂತ ಒಡೆಯರ್.
ಚಂದ್ರಶೇಖರ್ ಒಡೆಯರ್. ಹಾ, ಇದು ಇದು ಸ್ಪಾಟ್ ನನಗದು ಬೇಕಾಗಿದೆ. ಹಾ
ಇದಕ್ಕಿಂತ ಹಿಂದೆ ಮೃತ್ಯುಂಜಯ ಸ್ವಾಮಿಗಳು ಅಂತಿದ್ರು.
ಹಾ ಒಡೆಯರೇ ಇದ್ದರು.
ಎಪ್ಪತ್ತೆರಡರ ಮಠ ಮೃತ್ಯುಂಜಯ ಸ್ವಾಮಿಗಳು, ಎಪ್ಪತ್ತೆರಡರಿಂದ ಈ ಕಡೆ
ಹಾಂ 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 ಈಗ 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 ಈ ಸ್ವಾಮಿಗಳ ಹೆಸರಿನಲ್ಲಿ ಒಡೆಯರು ಅನ್ನುವಂಥ ಉಪಪದ ಇಲ್ಲ. ಆದರೆ ಹಿಂದಿನ ಸ್ವಾಮಿಗಳಲ್ಲಿ ಒಡೆಯರೇ ಅಂತ ಹೇಳಿ ಕರೆಯುವುದರಿಂದ ಈ ಒಡೆಯರೇ ಪದ ಯಾವಾಗಾದರೂ ಕುರುಬರಿಗೆ ಸಂಬಂಧಪಟ್ಟದ್ದು ಒಂದು.
ಒಡೆಯರ್ ಅಂತ.
ಆಮೇಲೆ ಈ ಸರಿ ಸರಿ ಹಾಂ ನಾವು ಇದನ್ನು ಈ ಫೋಟೋದಲ್ಲಿನೂ ಕೂಡ ಅವರು ಅವರನ್ನು ನೋಡ್ಬೋದು. ಇವರೇ ಈ ಈ ಮಠವನ್ನು ಬೆಳೆಸಿದವರು. ಪ್ರಾಚೀನ ಚಿತ್ರಗಳನ್ನು ಮಾತ್ರ ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಇಲ್ಲೇ ಈ ಮಠದ ಮೂಲದಲ್ಲಿ ಯಾರು ವೀರಶೈವ ಪದಗಳನ್ನು ಬಳಸಿಕೊಂಡವರು ಯಾರೂ ಇಲ್ಲ, ಎಲ್ಲರೂ ಒಡೆಯರೇ ಇದ್ದರು ಅನ್ನೋದನ್ನು ನಾವು ಬಹಳ ಸುಸ್ಪಷ್ಟವಾಗಿ ನೋಡ್ತೇವೆ. ಆಮೇಲೆ ಯಾರೋ ಒಬ್ಬರು ಅದನ್ನು ಸುಮ್ಮನೆ ತಮ್ಮ ತಮ್ಮ ಹೆಚ್ಚುಗಾರಿಕೆ ಸಲುವಾಗಿ, ಯಾಕೆ ಅಂದ್ರೆ ನಾನು ಹೇಳ್ತಾ ಇರುವುದಂದ್ರೆ, ಇಡೀ ಹೊನ್ನಳ್ಳಿಯೇ ಕುರುಬರಿಂದ ಕೂಡಿರುವಾಗ ಇಲ್ಲೇ ವೀರಶೈವರ ಮತ್ತು ಲಿಂಗಾಯತರ ಪ್ರಭಾವ ಯಾಕೆ ಬರ್ತದೆ? ಅದು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಯಾರು ಇಲ್ಲಿ ಜನಸಂಖ್ಯೆ ಹೆಚ್ಚಿಗೆ ಇರ್ತಾರೋ ಆ ಜನಸಂಖ್ಯೆ ಆಧಾರ ಮೇಲಿಂದ ಅಲ್ಲಿ ಮಠಗಳು ಬೆಳೀತವೆ ವಿನಃ ಬೇರೆ ಮತ ಮತ ಪಂಥದವರು ಯಾರೋ ಬೆಳೆದಿಲ್ಲ. ಇವ್ರು ಏನು ಮಾಡ್ತಾರೆ, ಕಾಲಾಂತರವಾಗಿ ತಾವು ಒಡೆಯರ ಕುರುಬರ ಒಡೆಯರ ಅಲ್ಲ ಅಂತ ಹೇಳ್ಕೊಂಡು, ಆಮೇಲೆ ನಾವು ವೀರಶೈವರು ಅಂತ ಹೇಳ್ಕೊಂಡು ಹೇಳ್ಕೊಂತ ಬರ್ತಾರೆ. ಇದನ್ನು ಭಾಳ ನಾವು ಇಲ್ಲಿ ಇಲ್ಲಿ ಮತ್ತೆ ಬೇರೆ ಫೋಟೋಗಳನ್ನು ನಾವು ಇಲ್ಲಿ ಕಾಣ್ತಾನೇ ಇಲ್ಲ. ಯಾಕೆಂದರೆ ಈ ಮಠವನ್ನು ಕಟ್ಟಿ ಬೆಳೆಸಿದಂತಹ ಮಹಾತ್ಮರು ಯಾರೋ ಇದ್ದರೂ ಒಡೆಯರೇ ಮಾತ್ರ ಇದ್ದಾರೆ ಅನ್ನೋದನ್ನು ನಾವು ಇಲ್ಲಿ. ಇದು ರೇವಣ ಸಿದ್ಧರದ ಇದು ಚಿತ್ರ ಹೊರತು ಇವ್ರು ಯಾರು ಪಂಚಾಚಾರ್ಯರ ಚಿತ್ರಗಳು ಅಲ್ಲ. ರೇವಣ ಸಿದ್ಧರನ್ನೇ ರೇಣುಕಾಚಾರ್ಯ ಅಂತ ಮಾಡಿಕೊಂಡು ಇವರು ಬದಲಾವಣೆ ಮಾಡಿ ನಮ್ಮ ಕುರುಬರ ಸಮಾಜದ ಮೇಲೆ, ಕುರುಬ ಧರ್ಮದ ಮೇಲೆ ಇವರು ಆಕ್ರಮಣ ಮಾಡ್ತಾ ಇದ್ದಾರೆ. ಇದು ನಮಗೆ ಬಹಳ ಚಿಂತನೆಯ ಮಾಡುವಂಥ ಪ್ರಶ್ನೆ. ಇದು.
ಹ್ಮ್. ನಾನಿಂದು ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ಪಟ್ಟಣದಲ್ಲಿದ್ದೇನೆ. ಅಲ್ಲಿ ಇರುವಂತಹ ಅತ್ಯಂತ ಪ್ರಾಚೀನವಾದ ಮಠ ಚನ್ನಮಲ್ಲಿಕಾರ್ಜುನ ಸ್ವಾಮಿಗಳ ಮಠಕ್ಕೆ ನಾನು ಇವತ್ತು ದರ್ಶನ ನೀಡಿದ್ದೇನೆ. ಭಾಳ ಹಳೆ ಕಾಲದು, ಭಾಳ ಪುರಾತನದಂತ ಹೇಳಿ ಇಲ್ಲಿ ಜನ ಹೇಳ್ತಾರೆ. ಅದನ್ನ ಬಗ್ಗೆ ಸ್ವಲ್ಪ ಇಲ್ಲಿಯವರನ್ನು ನಾನು ಮಾತಾಡಿಸಿ ಎಷ್ಟು ಪುರಾತನ ಅನ್ನೋದನ್ನು ನಾನು ಹೇಳ್ತೇನೆ. ಇಲ್ಲಿ ಇದು ದೀಪಸ್ತಂಭ ಚಿಹ್ನವಾಗಿದೆ. ಆದ್ದರಿಂದ ಇದನ್ನು ನಾವು ಪುರಾತನ ಅಂಥೇಳಿ ನಾವಲ್ಲಿ ಕೇಳಬೇಕಾಗತ್ತೆ. ಹ್ಞೂ ಇಲ್ಲಿ ನಾಗ ಸರ್ಪದ ಹೆಡೆ ಇರೋದ್ರಿಂದ ಈ ನಾಗ ಸರ್ಪದ ಹೆಡೆಗಳು ಎಲ್ಲಿ ಕಾಣ್ತಾವೋ ಆ ಗುಡ ಆ ಮಂದಿರಗಳು ಭಾಳಷ್ಟು ಪ್ರಾಚೀನವಾಗಿ ನಾಥ ಸಂಪ್ರದಾಯಕ್ಕೆ ಸಂಬಂಧಪಟ್ಟದ್ದು ಮತ್ತು ಜೈನ ಸ ಇದಕ್ಕೆ ಪಂಥಕ್ಕೆ ಸಂಬಂಧಪಟ್ಟಂಥದ್ದು ಅನ್ನೋದನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ.
ಇಲ್ಲಿ ವರಾಹ, ಈ ವರಾಹ ಮೂರ್ತಿಯನ್ನು ಕೂಡ ಇದು ಪ್ರಾಚೀನವಾದದ್ದು. ಹೆಚ್ಚಾಗಿ ನಾವು ಇಲ್ಲಿ ನಾಗದ ಹೆಡೆಗಳನ್ನು ನಾವು ಕಾಣ್ತಾ ಇರೋದ್ರಿಂದ ಇಲ್ಲಿ ಲೈಂಗಿಕ ಶಿಲ್ಪಗಳ ಇಲ್ಲಿ ನಾವು ಅದನ್ನು ಕೂಡ ಕಾಣ್ತೇವೆ. ಇಲ್ಲಿ ಇಲ್ಲಿ ಒಬ್ಬ ಹೆಂಗಸು ತನ್ನ ಯೋನಿಯನ್ನು ಹಿಗ್ಗಿಸಿ ಅದನ್ನು ತೋರಿಸ್ತಾ ಇರುವಂಥ ಇದು ಶಿಲ್ಪ, ಇದು ಅಷ್ಟು ಬಹಳಷ್ಟು ಪುರಾತನವಾದದ್ದು. ಮತ್ತು ಇಲ್ಲಿ ಕೆಳಗಡೆಗೆ ಪುರುಷನದಿದೆ. ಆ ಪುರುಷನ ಈ ಲೈಂಗಿಕ ಕ್ರಿಯೆಯನ್ನೇ ತೋರಿಸುವಂತ ಅಂತನ್ನುವಂಥದ್ದು ಇಲ್ಲಿ ನಮಗೆ ಪುರಾತನ ಇದರಲ್ಲಿ ಕಾಣ್ತಾ ಇದ್ದೇವೆ. ಇಂಥ ಚಿತ್ರಗಳು ಈಗಾದರೂ ನಾವು ಬಹಳ ಕಡೆ ನೋಡ್ತಾ ಇರ್ತೇವೆ. ಇಲ್ಲೂ ಕೂಡ ನಾವು ಲಿಂಗದ ಒಂದು ಚಿತ್ರ, ಅದರ ಜೊತೆಗೆ ಇದನ್ನು ಮಾಡಲಿಕ್ಕೆ ನಾವು ಇಲ್ಲಿ ಪುರಾತನ ಇದು ಇದು ಬಹಳಷ್ಟು ಪುರಾತನ ಪುರಾತನವಾದಂಥ ಶಿಲ್ಪಗಳು. ಹ್ಞೂ ಅಲ್ಲಿ ನಾಗಶಿಲ್ಪ ಇದೆ. ಪುರಾತನ ಶಿಲ್ಪಗಳು ಇರೋದ್ರಿಂದ ಇದಕ್ಕೂ ಸಾಕಷ್ಟು ಇತಿಹಾಸ ಇದೆ ಅಂಥೇಳಿ ನಾವು ಕಾಣ್ಬೋದು. ಭಾಳಷ್ಟು ಪುರಾತನ ನಾಗಶಿಲ್ಪಗಳು. ಹ್ಞೂ ಅಲ್ಲೆಲ್ಲ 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 ತೆಗೆದಿಟ್ಟಿದ್ದದು ಅಲ್ಲ, ಹಳೆ ಹಳೆಯ ಕಟ್ಟಡದಿಂದ ಬದಲಾವಣೆ, ಕಟ್ಟಡ ಕಟ್ಟುವಾಗ ಬೇರೆ ಬೇರೆ ಕಟ್ಟಿದ್ದಾರೆ. ಆಮೇಲೆ ಇಲ್ಲಿ ನಾವು ಬಸವಣ್ಣನ ಚಿತ್ರವನ್ನು, ನಂದಿ ನಂದಿ ನೋ ಬಸವಣ್ಣ ಅಲ್ಲ ನಂದಿ ನಂದಿ ಚಿತ್ರವನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಅದು ನಂದಿನೇ ಬೇರೆ ಇದೆ, ಇಲ್ಲಿ ಲಿಂಗನ ಸಪ್ರೇಟಾಗಿ ಇರೋದ್ರಿಂದ. ಆಮೇಲೆ ಇದು ಕೂಡ ಇದು ಕೂಡ ಏನಪ್ಪ ಅಂತಂದ್ರೆ ಲಿಂಗದ ಪಾಣೆ ಪಾಣಿ ಬಟ್ಟಲ ಮೇಲೆ ಕೂಡಿಸಿದ್ದಂಥ ಚಿತ್ರ ಇದು. ಇದು ಕೆಳಗಿಂದು ಬೇರೆ. ಈ ತಾವು ನೋಡ್ಬೋದು, ಈ ಈ ಈ ಶಿಲೆ ಮತ್ತು ಈ ಶಿಲೆ ಇದು ಬೇರೆ ಇದೆ. ಇಲ್ಲಿ ಏನಪ್ಪ ಅಂತಂದ್ರೆ ನನಗನ್ಸಿದ ಮಟ್ಟಿಗೆ ವೀರಭದ್ರ, ಆ ವೀರಭದ್ರನ ಚಿತ್ರವನ್ನು ಅನಂತರ ಇದು ಕೂಡಿಸಿದ ಬಗ್ಗೆ ನಮಗಿಲ್ಲಿ ಕಂಡು ಬರ್ತದೆ. ನಾನು ವೀರಭದ್ರ ಮೂಲತಃ ವೀರಪ್ಪನಿಂದ ವೀರಭದ್ರ ಪರಿವರ್ತನೆ ಆಗಿದ್ದು ಇತಿಹಾಸ. ಅಲ್ಲಲ್ಲ, ಹಳೇದಲ್ಲ, ಅಲ್ಲ ನಾವು
ಆ ಟೈಪ್ ಮಾಡ್ಯಾರ.
ಹಾಂ ಅಲ್ಲ ಚಿತ್ರ ಚಿತ್ರದುರ್ಗದಲ್ಲೂ ಕೂಡ ಚಿತ್ರದುರ್ಗದಲ್ಲಿ ಕೂಡ ಕಲ್ಲುಗಳನ್ನು ಮತ್ತೆ ಸೇಪಾಗಿ ಮಾಡಿದ್ದಾರೆ. ಇಲ್ಲಿ ನವಿಲು ಹ್ಞೂ ಹಳೆಯ ಇದನ್ನು ಹೊಸದಾಗಿ ಮಾಡಿದಂಥದ್ದು ನಾವು ಚಿತ್ರದಲ್ಲಿ ಕೂಡ ಅದರ ಲೇಪನ ಮಾಡಿದ್ದನ್ನು ತೆಗೆದು ಅದನ್ನು ಹೊಸ ಕಲ್ಲಿನಲ್ಲಿ ಇರುವಂಥ ಮೂಲ ರೂಪಕ್ಕೆ ತಂದದ್ದನ್ನು ನಾವು ಚಿತ್ರದುರ್ಗದಲ್ಲಿಯೂ ಕೂಡ ನಾವು ಕಾಣ್ತೇವೆ.
ಇಲ್ಲಿದು ವೀರಭದ್ರೇಶ್ವರ ಮಂದಿರ ಅಂತ ಹೇಳ್ತಾರೆ. ಹ ವೀರಭದ್ರೇಶ್ವರ ಪುರಾತನ ಮಂದಿರದಲ್ಲಿ ನಾವು ಇದ್ದೇವೆ ಇಲ್ಲಿ. ಹಾ ಈ ಶಿಲೆಗಳನ್ನು ಕೂಡ ಏನಪ್ಪ ಅಂದ್ರೆ ಬಹಳಷ್ಟು ಬಹಳಷ್ಟು ಪುರಾತನವಾದಂಥದ್ದು ಅಂತಂದು ನಾವು ಹೇಳ್ಬೋದು ಇಲ್ಲಿ. ಬಟ್ ಇದಕ್ಕೂ ಮೊದಲು ಬೇರೆ ಶಿಲ್ಪ ಇರಬಹುದು. ಇಲ್ಲಿ ವೀರಭದ್ರನ ಪೀಠದಲ್ಲಿ ವೀರಭದ್ರನ ಮೂರ್ತಿ ಶಿಲಾ ಶಿಲ್ಪಶಿಲೆ ಇದೆ. ಅದರ ಜೊತೆಗೆ ಒಂದು ದೇವಿಯನ್ನು ಇಲ್ಲಿ ಇಟ್ಟಿದ್ದಾರೆ, ಭದ್ರಕಾಳಿ. ಈ ಭದ್ರಕಾಳಿಗೂ ವೀರಭದ್ರನಿಗೂ ನಾವು ಚೌಡೇಶ್ವರಿ ಅಂತ ಒಂದು ಕೂಡ ಕೂಡ ವೀರ ನಾವು ಚೌಡೇಶ್ವರಿಯನ್ನು ಕೂಡ ಆ ವೀರಭದ್ರನ ಪತ್ನಿ ಅಥವಾ ಕುಟುಂಬ ಅಥವಾ ಅಂಥೇಳಿ ಅನೇಕ ಶಿಲ್ಪಗಳಲ್ಲಿ ಕೂಡ ನಾವು ನೋಡ್ತೇವೆ.
ಬಾಯಿ ಪದ್ಮನ ಭದ್ರಕಾಳಿ.
ಅಂದರೆ ಇಲ್ಲಿ ಕೂಡ ಏನಪ್ಪ ಅಂದರೆ ಇದನ್ನು ಇವತ್ತು ಭದ್ರಕಾಳಿ ಅಂತ ಹೇಳ್ತಾರೆ. ವೀರಭದ್ರನಿಗೆ ಯಾವ ಈ ಈ ದೇವಿಯ ಸಹ ಸಹಕಾರ ಇರೋದನ್ನು ನಾವು ಇಲ್ಲಿ ನೋಡ್ತೇವೆ. ವೀರಭದ್ರ ಮೂಲತಃ ಬೀರಪ್ಪನಿಂದ ಪರಿವರ್ತನೆ ಆದಂಥ ಒಂದು ಕಾಲ್ಪನಿಕ ದೇವರು ಅನ್ನೋದು ಇವತ್ತು ಭಾಳ ಸ್ಪಷ್ಟವಾಗಿ ನಾವು ಇತಿಹಾಸ ಕಂಠಪುರದಲ್ಲಿ ನೋಡ್ತೇವೆ. ವೀರಭದ್ರನ ಕಲ್ಪನೆ ನಮಗೆ ಬಂದದ್ದು ಈ ಶಾಸನಗಳಲ್ಲಿ ಹನ್ನೊಂದು ನೂರ ಹದಿನೆಂಟರ ನಂತರ ನಮಗೆ ವೀರಭದ್ರನ ಶಾಸನಗಳು ಸಿಗ್ತವೆ, ಅದು ಮಂಡ್ಯ ಜಿಲ್ಲೆಯಲ್ಲಿ. ಅದನ್ನು ಬಿಟ್ಟರೆ ಅದಕ್ಕಿಂತ ಪೂರ್ವದಲ್ಲಿ ನಾವು ವೀರಭದ್ರನ ಮೂರ್ತಿ ಬಗ್ಗೆ ಅಥವಾ ಶಾಸನದ ಬಗ್ಗೆ ನಾವು ಹೇಳುವುದಿಲ್ಲ. ಇಲ್ಲಿ ಚೌಡೇಶ್ವರಿ ದೇವಿ ಅಂತಿದ್ದಾಳೆ. ಚೌಡೇಶ್ವರಿ ಕುರುಬರ ಉಣ್ಣೆ ನೇಕಾರ ಕುಲದ ದೇವತೆ ಚೌಡೇಶ್ವರಿ. ಚೌಂಡ, ಚೌಡಿ ಅನ್ನುವಂಥ ಪದಗಳನ್ನೇನು ಬರ್ತಾವ, ಈ ಕೂದಲಿಂದ ಉದ್ಯೋಗ ಮಾಡುವಂಥವ್ರಿಗೆ ಅಂಥೇಳಿ ಇದು ಚೌಡೇಶ್ವರಿ. ವಾಸ್ತವದಲ್ಲಿ ಚೌಡೇಶ್ವರಿ ವೀರಭದ್ರನ ಪಕ್ಕದಲ್ಲೇ ಇರಬೇಕಾಗಿತ್ತು. ಆದರೆ ಇಲ್ಲಿ ಅದನ್ನು ಬಿಟ್ಟು ಅಲ್ಲಿ ಏನೋ ಬೇರೆ ಒಂದು ಮೂರ್ತಿ ಕೂಡಿಸ್ಕೊಂಡು ಅದನ್ನು ಅವರು ಏನಪ್ಪ ಅಂತಂದ್ರೆ ಭದ್ರಕಾಳಿ ಅಂತ ಹೇಳಿ ಅವರು ಇವತ್ತು ಪರಿವರ್ತನೆ ಮಾಡಿದ್ದಾರೆ. ವಾಸ್ತವದಲ್ಲಿ ಇದು ಬೀರಪ್ಪನದೇ ಅನ್ಲಿಕ್ಕೆ ಇಲ್ಲಿಯ ನಮ್ಮ ಚೌಡೇಶ್ವರಿ ಅನ್ನ ಕೂಡ ನಾವು ಸಾಕ್ಷ್ಯವಾಗಿ ನಾವು ನೋಡಬಹುದು. ಇದು ಇದು ಪರಿವರ್ತನೆಗಳು ಹೇಗೆ ಆಗುತ್ತವೆ ಅನ್ನೋದು ಇತಿಹಾಸದಲ್ಲಿ ಹೇಗೆ ಪೌರಾಣಿಕವಾಗಿ ನಾವು ಪರಿವರ್ತನೆಗಳನ್ನು ಕಾಣ್ತೇವೆ ಅನ್ನೋದು ಕೂಡ ನಾವು ಇಲ್ಲಿ ಕಾಣ್ತಾ ಇದ್ದೇವೆ ನಾವು. ಹಾಂ, ಇದು ಪ್ರತಿಯೊಂದು ಮಂದಿರಕ್ಕೆ ಅವರದೇ ಆದಂಥ ಒಂದು ಬಾವಿಯನ್ನು ತೆಗಿತಾ ಇದ್ರು. ಆ ಬಾವಿ ಇದು ಇದು ಭಾಳಷ್ಟು ನೀರು ಭಾಳ ಆಳವಾದಂಥ ಶೆಲೆ ಇಲ್ಲ, ಮೇಲಿನ ಶೆಲೆನೇ. ಅದಕ್ಕೆ ಈ ನೀರಿನಲ್ಲಿ ಆವೆಯನ್ನು ಕೂಡ ಅವರು ಇವತ್ತು
ಏನೋ ಮಠ ಐತೆ ಅಂತ
ಇದು ಸಾಲು ಮಂಟಪ ಅಂತ ನಾನು ಟೈಪ್ನಾಗ ಮಾಡ್ತಾರೆ. ಹಾಂ
ಗುರುಗಳು ಅನುಷ್ಠಾನ ಮಾಡ್ತಕ್ಕಂಥ ಜಾಗ.
ಹಾಂ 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 ಈಗಿದ್ದ ಈ ಈಗಿದ್ದ ಗುರುಗಳು ಯಾರೀಗ?
ನಮಗೆ ಪ್ರವೇಶ ಇಲ್ಲ. ಈಗ ಅವರಿಗೆ ಶಿವ ಚನ್ನ ಶಿವ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಅಂತ ಹೇಳ್ತಾರೆ.
ಇವರೇ ಇದ್ದಾರೆ. ಅದಕ್ಕಿಂತಲೂ ಹಿಂದೆ ಯಾರಿದ್ರು?
ಚಂದ್ರಶೇಖರ ಒಡೆಯರ್ ಸ್ವಾಮಿಗಳು ಅದು ಒಡೆಯರ್.
ಚಂದ್ರಶೇಖರ್ ಒಡೆಯರ್. ಹಾಂ ಹಾಂ ಇದು ಇದು ಸ್ಪಾಟ್ ನನಗೆ ಅದು ಬೇಕಾಗಿದೆ. ಹಾಂ
ಅದಕ್ಕಿಂತ ಹಿಂದೆ ಮೃತ್ಯುಂಜಯ ಸ್ವಾಮಿಗಳು ಅಂತಿದ್ರು.
ಹಾಂ ಒಡೆಯರೇ ಇದ್ದರು.
ಎಪ್ಪತ್ತೆರಡರ ಮಠ ಮೃತ್ಯುಂಜಯ ಸ್ವಾಮಿಗಳು.
ಹಾಂ
ಎಪ್ಪತ್ತೆರಡರಿಂದ ಈ ಕಡೆ
ಹಾಂ ಹಾಂ ಈಗ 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 ಈ ಸ್ವಾಮಿಗಳ ಹೆಸರಿನಲ್ಲಿ ಒಡೆಯರು ಅನ್ನುವಂಥ ಉಪಪದ ಇಲ್ಲ. ಆದರೆ ಹಿಂದಿನ ಸ್ವಾಮಿಗಳಲ್ಲಿ ಒಡೆಯರೇ ಅಂತ ಹೇಳಿ ಕರೆಯುವುದರಿಂದ ಈ ಒಡೆಯರೇ ಪದ ಯಾವಾಗಾದರೂ ಕುರುಬರಿಗೆ ಸಂಬಂಧಪಟ್ಟದ್ದು ಒಂದು.
ಒಡೆಯರ್ ಅಂತ
ಆಮೇಲೆ ಈ ಈ ಹೊನ್ನಳ್ಳಿಯಲ್ಲಿ ಹಿರೇಕಲ್ ಹಾಂ ಹೊನ್ನಳ್ಳಿಯಲ್ಲಿ ಇರುವಂಥ ಮಠ ಉಣ್ಣೆ ನೇಕಾರರು ಸುಮಾರು ಎಪ್ಪತ್ತೈದು ಪರ್ಸ್ ಪ್ರತಿಶತ ಇದ್ದಾರೆ.
ಹೊನ್ನಾಳಿ ಹಿರೇಕಲ್ ಮಠ ಇದೆ. ಇದೆ ಇದೆ.
ಹಾಂ ಎಪ್ಪತ್ತೈದು ಈ ಊರಿನ ಜನಸಂಖ್ಯೆ ಎಪ್ಪತ್ತೈದು ಪ್ರತಿಶತ ಜನರು ಇಲ್ಲೇ ಉಣ್ಣೆ ನೇಕಾರರಿದ್ದಾರೆ. ಆಮೇಲೆ ಇನ್ನು ಉಳಿದವರು ಸ್ವಲ್ಪ ಜನ ಇದ್ದಾರೆ. ಟೋಟಲಿ ಈ ಈಗ ಇದರಲ್ಲಿ ಆ ಪಟ್ಟಣದಲ್ಲಿ ಎಂಬತ್ತು ಪ್ರತಿಶತ ಕುರುಬರು ಇರೋದು. ಆಮೇಲೆ ಇಲ್ಲಿ ಹಿಂದಿನ ಸ್ವಾಮಿಗಳು ಒಡೆಯರು ಅಂತ ಹೇಳಿ ಇರೋದು. ಇದಕ್ಕೆ ಈ ಮಠ ಮೂಲತಃ ಕುರುಬರಿಗೆ ಸೇರಿದ್ದು ಅನ್ಲಿಕ್ಕೆ ಯಾವ ಅಭ್ಯಂತರವೂ ಇಲ್ಲ. ಈಗಿನ ಕಾಲದಲ್ಲಿ ಎಲ್ಲ ಬದಲಾವಣೆ ಮಾಡ್ತಾ ಇದ್ದಾರೆ, ಅದು ಏನೇನು ಹೇಳ್ತಾ ಇದ್ದಾರೆ ಹೇಳಿ, ಅದಕ್ಕೆ ನಮ್ಮ ವಿರೋಧ ಇಲ್ಲ. ಆದರೆ ನಮ್ಮ ಇಡೀ ಗ್ರಾಮದಲ್ಲಿರೋರೆಲ್ಲೇ ಕುರುಬರು ಅಂದಮೇಲೆ ಕುರುಬರು ಬಿಟ್ಟು ಮಠ ಇರಲ್ಲ ಅನ್ನುವಂಥದ್ದು ನನ್ನೊಂದು ಇದು.
ಇಲ್ಲಿ ಒಳಗೆ ಐತಿ.
ಒಳಗೆ ಅನುಷ್ಠಾನ ಮಾಡ್ತಾರೆ,
ಅನುಷ್ಠಾನ ಮಾಡಲಿಕ್ಕೆ ಇದೆ.
ಶಿವಪೂಜೆ ಮಾಡ್ತಾರೆ.
ಹಾಂ, ಏನು ಒಡೆಯರ್ ಅಂತ ಹೇಳಿದ್ರಲ್ಲ, ಅವ್ರ ಫೋಟೋ ಇದೆ ಏನ್ರಿ?
ಇವರು ಇವರು ಇವರು
ಹಾಂ ಹಾಂ ಹಾಂ
ಒಳಗೆ ಐತೆ.
ಸರಿ ಸರಿ. ಹಾಂ, ನಾವು ಇದನ್ನು ಈ ಫೋಟೋದಲ್ಲಿನೂ ಕೂಡ ಅವರು ಅವರನ್ನು ನೋಡ್ಬೋದು. ಇವರೇ ಈ ಈ ಮಠವನ್ನು ಬೆಳೆಸಿದವರು.
ಸಂಸ್ಥೆ ವಿದ್ಯಾ
ಸಂಸ್ಥೆ, ಎಲ್ಲ ಸಂಸ್ಥೆ ಅಲ್ಲ, ಒಟ್ಟು ಅಭಿವೃದ್ಧಿಗೆ, ಈ ಮಠದ ಅಭಿವೃದ್ಧಿಗೆ ಈ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳು ಅಂತ ಏನು ಹೇಳ್ತಾರೆ, ಅವರು ಒಡೆಯರಿದ್ದಾರೆ, ಕುರುಬರ ಒಡೆಯರು. ಇವರಿಂದಲೇ ಈ ಈ ಮಠ ಬೆಳೆದಿದೆ ಅನ್ನೋದನ್ನು ನಾವು ಇಲ್ಲೇ ನಾವು ಸಾಕ್ಷ್ಯ ರೂಪದಲ್ಲಿ ಕೇಳ್ಬೋದು. ಬೇರೆಯವರು ಇದ್ರಪ್ಪ ಅಂದರೆ ವೀರಶೈವ ಅಥವಾ ಮತ್ತೆ ಬೇರೆ ಪಂಡಿತಿದ್ರೆ ಪರಮ ಪೂಜ್ಯ ಬೇರೆ ಬೇರೆ ರೀತಿಯಿಂದ ಅದಕ್ಕೆ ಅರ್ಥ ಇಟ್ಟಿರ್ತಾರೆ. ಯಾರೋ ಒಡೆಯರು ಅಂಥೇಳಿ ಆರಂಭದಲ್ಲಿ ಇಟ್ಕೊಳ್ಳೋದಿಲ್ಲ. ಒಡೆಯರು ಅಂಥೇಳಿ ಯಾವಾಗ ಇಟ್ಕೊಂಡ್ರೋ ಅವರು ಕುರುಬರೇ ಆಗಲಿಕ್ಕೆ ಸಾಧ್ಯದ. ಇವತ್ತು ನಾನು ಇವರು ಇವರು ಇವರೊಂದೇ ಅಲ್ಲ, ಇವತ್ತು ಪಂಚಪೀಠಗಳನ್ನು ನಾವು ನೋಡಿದಾಗೂ ಕೂಡ ಅಲ್ಲಿ ಒಡೆಯರೇ ಇದ್ದಾರೆ. ಘನಲಿಂಗಿ ಒಡೆಯರ ಈ ಕಾಲದ ಕಲ್ಲಿ ಅಲ್ಲಿ ಎಲ್ಲ ಜನರು ನೋಡೋದು ಎಲ್ಲ ಕುರುಬರೇ ಪಂಚಪೀಠದಲ್ಲಿ ಕುರುಬರೇ ಇದ್ದಾರೆ. ಆದರೆ ಇತ್ತೀಚಿನವರು ಅದನ್ನು ಏನಪ್ಪ ಅಂದರೆ ರಾಜಕೀಯ ಲಾಭಕ್ಕಾಗಿ ಅದನ್ನು ಬಳಸಿಕೊಂಡು ಆ ಒಡೆಯರ ಪದವನ್ನು ಅದು ಅಲ್ಲೇ ಕೈಬಿಟ್ಟಿದ್ದಾರೆ. ಇದು ಬಹಳಷ್ಟು ಮಹತ್ವದ್ದು. ಈಗ ನಾನಾಗಲೇ ಹೇಳಿದೆ, ಈ ಮಠದ ರೂವಾರಿ, ಈ ಮಠವನ್ನು ಕಟ್ಟಿ ಬೆಳೆಸಿದಂಥ ವ್ಯಕ್ತಿ ಅಂದರೆ ನಾವು ಒಡೆಯರ ಚಂದ್ರಶೇಖರ್ ಅಂತ ನಾನು ಈಗಾಗಲೇ ಹೇಳಿದೆ. ಈ ಒಡೆಯರ ಚಂದ್ರಶೇಖರ್ ಅವರ ಪ್ರಾಚೀನ ಚಿತ್ರಗಳನ್ನು ಮಾತ್ರ ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಇಲ್ಲೇ ಈ ಮಠದ ಮೂಲದಲ್ಲಿ ಯಾರು ವೀರಶೈವ ಪದಗಳನ್ನು ಬಳಸಿಕೊಂಡವರು ಯಾರೂ ಇಲ್ಲ, ಎಲ್ಲರೂ ಒಡೆಯರೇ ಇದ್ದರು ಅನ್ನೋದನ್ನು ನಾವು ಬಹಳ ಸುಸ್ಪಷ್ಟವಾಗಿ ನೋಡ್ತೇವೆ. ಆಮೇಲೆ ಯಾರೋ ಒಬ್ಬರು ಅದನ್ನು ಸುಮ್ಮನೆ ತಮ್ಮ ತಮ್ಮ ಹೆಚ್ಚುಗಾರಿಕೆ ಸಲುವಾಗಿ, ಯಾಕೆ ಅಂದರೆ ನಾನು ಹೇಳ್ತಾ ಇರುವುದಂದರೆ, ಇಡೀ ಹೊನ್ನಳ್ಳಿಯೇ ಕುರುಬರಿಂದ ಕೂಡಿರುವಾಗ ಇಲ್ಲೇ ವೀರಶೈವರ ಮತ್ತು ಲಿಂಗಾಯತರ ಪ್ರಭಾವ ಯಾಕೆ ಬರ್ತದೆ? ಅದು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಯಾರು ಇಲ್ಲಿ ಜನಸಂಖ್ಯೆ ಹೆಚ್ಚಿಗೆ ಇರ್ತಾರೋ ಆ ಜನಸಂಖ್ಯೆ ಆಧಾರ ಮೇಲಿಂದ ಅಲ್ಲಿ ಮಠಗಳು ಬೆಳೀತವೆ ವಿನಃ ಬೇರೆ ಮತ ಮತ ಪಂಥದವರು ಯಾರೋ ಬೆಳೆದಿಲ್ಲ. ಇವ್ರು ಏನು ಮಾಡ್ತಾರೆ, ಕಾಲಾಂತರವಾಗಿ ತಾವು ಒಡೆಯರ ಕುರುಬರು ಒಡೆಯರ ಅಲ್ಲ ಅಂತ ಹೇಳ್ಕೊಂಡು, ಆಮೇಲೆ ನಾವು ವೀರಶೈವರು ಅಂತ ಹೇಳ್ಕೊಂಡು ಹೇಳ್ಕೊಂತ ಬರ್ತಾರೆ. ಇದನ್ನು ಭಾಳ ನಾವು ಇಲ್ಲಿ ಇಲ್ಲಿ ಮತ್ತೆ ಬೇರೆ ಫೋಟೋಗಳನ್ನು ನಾವು ಇಲ್ಲಿ ಕಾಣ್ತಾನೇ ಇಲ್ಲ. ಯಾಕೆಂದರೆ ಈ ಮಠವನ್ನು ಕಟ್ಟಿ ಬೆಳೆಸಿದಂತಹ ಮಹಾತ್ಮರು ಯಾರೋ ಇದ್ದರೂ ಒಡೆಯರೇ ಮಾತ್ರ ಇದ್ದಾರೆ ಅನ್ನೋದನ್ನು ನಾವು ಇಲ್ಲಿಯ ಭಾವಚಿತ್ರಗಳನ್ನು ನಾವು ನೋಡಬಹುದು. ಹ್ಞೂ
ಹಾ ಹಾ.
ಅಲ್ಲಿ ನಿಂತು ಹಾಂ
ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳು ಅಂತೇಳಿ ಏನು ಒಂಬತ್ತು ಒಡೆಯರ್ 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 ಅಂತ ಹಿಂದಿನ ಪದ.
ಇವರು ಒಡೆಯರು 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 ಅಂತಂದ್ರೆ ಕುರುಬರು ಒಡೆಯರು, ಕುರುಬರಿಗೆ ಒಡೆಯರ್ ಅಂತ ಬರೋದು, ಎಲ್ಲದ ಹೋದವ್ರಿಗೆ ಯಾರಿಗೆ ಬರಲ್ಲ.
ಈ ಈಗಿರೋ ಪೀಠಾಧಿಪತಿಗಳಿಂದ ಹಿಂದಿನ ಗುರುಗಳು ಈಗ ಒಂಬತ್ತು ವರ್ಷದ ಕೆಳಗಡೆ ಈ ಸಂಸ್ಥೆಯ ಈ ಮಠ ಮತ್ತೆ ಪುರೋಭಿವೃದ್ಧಿಗೋಸ್ಕರ ಎಲ್ಲ ತನು ಮನ ಧನದಿಂದ ಅವರು ಇದು ಮಾಡಿ ಸುತ್ತಮುತ್ತ ಬಹಳ ಒಂದು ಪ್ರಚಾರದಲ್ಲಿದ್ದರು.
ಹ್ಞೂ ಹ್ಞೂ ಇವರೇ ಜಾಸ್ತಿ ಪ್ರಚಾರಕ್ಕೆ ತಂದರು.
ಮತ್ತೆ ಒಳ್ಳೆ ಸಾತ್ವಿಕ, ಮತ್ತೆ ಅವರ ಭಾಷಣಗಳು, ಅವರ ನುಡಿಗಳು, ವಾಗ್ಮಿಗಳು, ಆಮೇಲೆ ಎಲ್ಲರನ್ನು ಒಂಥರ ಸಮದೃಷ್ಟಿಯಿಂದ ನೋಡ್ತಾ ಇದ್ರು, ಬಹಳ ಸಮದೃಷ್ಟಿಯಿಂದ ನೋಡ್ತಾ ಇದ್ರು.
ಹ್ಞೂ ವಾಗ್ಮಿಗಳು ಒಳ್ಳೆ ಚೆನ್ನಾಗಿ ವಾಗ್ಮಿ ಹಾಂ ನೋಡ್ತಾ ಇದ್ರು. ಹ್ಞೂ ಹ್ಞೂ ಆದರೆ ಈ ಈಗ ಹಿಂದೆ ಹಿಂದೆ ಮಾತ್ರ ಇದು ಒಡೆಯರ ಮಠ, ಅಂದ್ರೆ ವಾಸ್ತವ ಒಡೆಯರ ಮಠ ಅಂದರೆ ಕುರುಬರ ಮಠ, ಬೇರೆಯವ್ರು ಯಾಕಾಗಲ್ಲ ನಾನು ಹೇಳಿದೆ ನಾನು. ಆಮೇಲೆ ಈಗ ಅದನ್ನು ಯಾಕೆ ಅದನ್ನು ಮರೆ ಮಾಡಿಸಿ ಜ ಸಾಮಾನ್ಯ ಅಂಥೇಳಿ ಯಾಕೆ ಹೇಳ್ತಾ ಇದ್ದಾರೆ?
ಏನದು ಗೊತ್ತಾಗ್ತಾ ಇಲ್ಲ ಇಲ್ಲಿ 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 ಏನು ಅನ್ನೋದು
ಇಲ್ಲಿ ಗೊತ್ತಾ ಇಲ್ಲ. ಈಗಿದ್ದ ಸ್ವಾಮಿಗಳು, ಈಗ ಈಗಿದ್ದ ಪಟ್ಟ
ಅಲ್ಲ, ಇವು ಈ ಗುರುಗಳಿಗಿಂತ ಮುಂಚೆ ಇದ್ದರು ಮೃತ್ಯುಂಜಯ ಸ್ವಾಮಿಗಳು ಅಂತೇಳಿ.
ಹಾಂ ಮೃತ್ಯುಂಜಯ ಮೃತ್ಯುಂಜಯ ಅವರು ಒಡೆಯರ ಅಂತಿತ್ತಲ್ಲ ಅಲ್ಲ, ಇವರು ಮೃತ್ಯುಂಜಯ ಸ್ವಾಮಿಗಳು, ಅವ್ರು ಒಡೆಯರ ಅಂತಿದ್ದಾರೆ, ಒಡೆಯರ ಮೃತ್ಯುಂಜಯ ಸ್ವಾಮಿಗಳು.
ಸೊ ಇಲ್ಲ
ನೋಡಿ, ಈ ಈ ಮಠವನ್ನ ನೀವು ಏನ್ ಏನು ಬೇಕಾದರೂ ಬದಲಿ ಮಾಡ್ಕೊಳ್ರಿ, ನಂದೇನು ವಿಚಾರದ. ಈಗ ಮೂಲ ಪೀಠದಲ್ಲಿ ಇದ್ದವರು ಇಬ್ಬರು ಒಡೆಯರು.
ನೋಡಿ
ಈ ಒಡೆಯರ ಮಠಗಳಿಂದ ಮಠ ಅವ ಅವರ ಪ್ರಯತ್ನದಿಂದನೇ ಈ ಮಠ ಬೆಳೀತು. ಹೀಗಾದ್ಮೇಲೆ ಅದು ಇನ್ನೊಂದು ಮಠ ಆಗಲಿಕ್ಕೆ ಹೇಗೆ ಸಾಧ್ಯ ಅಲ್ಲ? ಯಾರು ಕಟ್ಟಿರ್ತಾರೋ ಅದು ಅವ್ರಿಗೆ ಅವ್ರಿಗೆ ಸೇರಬೇಕಾಗಿದ್ದನ್ನು ಬಿಟ್ಟುಕೊಂಡು ನಾವು ಇನ್ನೊಂದನ್ನಲ್ಲ. ಈಗ ನಾವಲ್ಲಿ ಬರುವ ಇದರಲ್ಲಿ ಆ ಎಂಟ್ರೆನ್ಸ್ನಲ್ಲಿ ಮೇಲೆ ಒಂದು ಚಿತ್ರ ಇದೆ,
ಎಂಟ್ರೆನ್ಸ್
ಇಲ್ಲಿ
ಆಮೇಲೆ ಅಲ್ಲಿ ಇಲ್ಲಿಯೂ ಇದೆ. ಹಾಂ, ಇದು ರೇವಣ ಸಿದ್ಧರದ ಇದು ಚಿತ್ರ ಹೊರತು ಇವ್ರು ಯಾರು ಪಂಚಾಚಾರ್ಯರ ಚಿತ್ರಗಳಲ್ಲ. ರೇವಣ ಸಿದ್ಧರನ್ನೇ ರೇಣುಕಾಚಾರ್ಯ ಅಂತ ಮಾಡಿಕೊಂಡು ಇವರು ಬದಲಾವಣೆ ಮಾಡಿ ನಮ್ಮ ಕುರುಬರ ಸಮಾಜದ ಮೇಲೆ, ಕುರುಬ ಧರ್ಮದ ಮೇಲೆ ಇವರು ಆಕ್ರಮಣ ಮಾಡ್ತಾ ಇದ್ದಾರೆ. ಇದು ನಮಗೆ ಬಹಳ ಚಿಂತನೆಯ ಮಾಡುವಂಥ ಪ್ರಶ್ನೆ. ಇದನ್ನು ನಮ್ಮ ಅನೇಕ ಈ ಮಠಾಧೀಶಿ ಮಠಾಧಿಪತಿಗಳಾಗಲಿ, ಧರ್ಮದಲ್ಲಿರುವಂಥವರಾಗಲಿ ಇದನ್ನು ನಾವು ಬಹಿರಂಗವಾಗಿ ನಾವು ನಾವು ಹೇಳ್ತಾ ಇಲ್ಲ. ಅದನ್ನು ನಾವು ಹೇಳಬೇಕಾಗ್ಯದ ಅಂತ ಪರಿಸ್ಥಿತಿ ಇವತ್ತು ಬಂದಿದೆ. ನೋಡಿ, ಎಲ್ಲ ಇದನ್ನು ನೋಡಿದ ಕೂಡದಾಗ ಭಾಳ ಚೆನ್ನಾಗಿ ನವೀಕರಣ ಮಾಡಿದ್ದಾರೆ. ಹಾಂ, ಇದು ಹಳೆಯ ಹಳೆಯ ಶೈಲಿಯನ್ನು ಹೊಸ ಶೈಲಿಗೆ ಪರಿವರ್ತನೆ ಮಾಡಿದ್ದಾರೆ.
ಹಾ, ಇದು ನವೀಕರಣ ಮಾಡಿ ಅಲ್ಲ, ಇದು ಹೊಸ ಕಟ್ಟಿದ್ದು. ಈ ಎರಡು ಗದ್ದಿಗೆ ಹೊಸ ಕಟ್ಟಿದ್ದು.
ಹಾಂ, ಚೆನ್ನಾಗಿ ಅಲ್ಲ ಅಲ್ಲ ಅದು ಅದೇ ಸ್ಟೈಲ್ನಲ್ಲಿ ಇವರು ಕಟ್ಟಿದ್ರು.
ಹಾ, ಅದೇ ಸ್ಟೈಲಲ್ಲಿ
ಹಾಂ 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 ಅಂದರೆ ಹಳೆಯ ಶೈಲಿಯನ್ನ ಇಟ್ಕೊಂಡನೇ ಹೊಸ ಹೆಂಗೆ ಚಿತ್ರದುರ್ಗದಲ್ಲಿ ಮಾಡಿದಾರೋ ಅದೇ ಟೈಪ್ ಕೊಡ್ಬೋದಪ್ಪ. ಹಾಂ ಹ್ಞೂ
ಮುಂದೆ ಬರ್ರಿ.
ಹ್ಞೂ ಎಷ್ಟು ವರ್ಷದ ಮರಿಯಪ್ಪ ಇದು? ಮೂವತ್ತೆರಡು ವರ್ಷ. ಹ್ಞೂ ಅದಕ್ಕಿಂತ ಮೊದಲು ಇತ್ತ ಏನು ಇದೇ ಫಸ್ಟು?
ಇದೇ ಫಸ್ಟ್ ಇದು.
ಹೌದಾ? ಹಾಂ. ನೀವು ಎಷ್ಟು ಜನ ಮಾವುತರು ಇದಕ್ಕೆ? ಮೂವರಿದ್ದರು. ನಿಮ್ಮ ಊರು ಯಾವರು? ಯಾವ? ಸಾತ್ವೆ, ಸಾಸವಳ್ಳಿ.
ಸಾಸು ಸಾಸುವಳ್ಳಿ.
ಹಾಂ ಹಾಂ, ಹಳ್ಳಿಯಿಂದ.
ಸಾಸುವೆ ಹಳ್ಳಿ ಅಂತ.
ಸರಿ.
ಹೌದು.
ಹಾಂ.
ನೀನು ಬೇಡ್ಕೊಂಡಿಯಲ್ಲಪ್ಪ ಮನಸ್ಸಿನಲ್ಲಿ, ಆರು ತಿಂಗಳಲ್ಲಿ ನಿನಗಾಗತ್ತೆ, ಹೋಗು. ಹ್ಞೂ, ನಿನ್ನ ಆಸೆ ನೆರವೇರ್ತದೆ. ಹೊನ್ನಾಳಿಯ ಚೆನ್ನಪ್ಪ ಸ್ವಾಮಿಯ ಮಠವು ಕಲ್ ಹಿರೇಕಲ್ಲು ಮಠ ಅನ್ನುವಂಥದ್ದನ್ನು ಇಲ್ಲಿ ಪರಿವರ್ತಕ ನಾಮವಾಗಿ ನಾವು ಬಳಸ್ತಾ ಇದ್ದೇವೆ ಇವತ್ತು.
ಹಿರೇಕಲ್ ಮಠ.
ಆದರೆ ಇವರು ಹಿಂದಿನವರಾಗಲಿ ಹಾಗೆ ಮುಂದೆ ಬಂದವರಲ್ಲಿ ನಮಗೆ ಯಾವುದು ಇಲ್ಲಿ ನನಗೆ ಅವರು ವೀರಶೈವರು ಅಥವಾ ಲಿಂಗಾಯತರು ಅನ್ನೋದ್ರ ಬಗ್ಗೆ ನನಗೆ ಯಾವ ಕುರು ಸಿಗಲಿಲ್ಲ ಇಲ್ಲಿ. ಒಂದು ವಾಸ್ತವಿಕವಾಗಿ ಇದು ಯಾವಾಗ ಈ ಮಠ ಕುರುಬರಿಗೆ ಸೇರಿದ್ದು ಅಥವಾ ಒಡೆಯರೇ ಇರುವುದರಿಂದ ಈ ಹೊರಗಡೆನೂ ಕೂಡ ಹೊರಗಡೆನೂ ಕೂಡ ಅಲ್ಲಿ ನಿಂತಿದ್ದು ರೇವಣಸಿದ್ದಂದೇ ಅರ್ಥ ಮತ್ತು ಬೇರೆದಲ್ಲ. ರೇವಣಸಿದ್ದಂದನೇ ಮೂರ್ತಿ ಅದು.
ಇದು ಕೂಡ ಮಠದ್ದು ಸಂಬಂಧಪಟ್ಟದ್ದು.
ಸಂಬಂಧಪಟ್ಟಿದ್ದೇನೆ. ಇದು ಆವರಣ ಪೂರ ಇದಿಷ್ಟು ಅವರು ಮಠದ್ದೇ.
ಅದ್ಯಾವುದು ಪೂಜೆ ಇದು?
ಈಶ್ವರನ ದೇವಸ್ಥಾನ, ಈಶ್ವರನ ದೇವಸ್ಥಾನ.
ಹಾಂ, ಈಶ್ವರ.
ಹಾಂ, ಅದೊಂದು ಹತ್ತು ಹನ್ನೆರಡು ವರ್ಷ ಆಯ್ತು ಆಗಿ.
ಹಾಂ ಹಾಂ.